ನಾಯಕನಹಟ್ಟಿ ಹೋಬಳಿಯ ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿಗೆ ಬುಧವಾರ ನಡೆದ ಅಧ್ಯಕ್ಷ ಆಯ್ಕೆ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷೆಯಾಗಿ ಡಿ.ಪಿ. ಸೂರಮ್ಮ ಶಂಕರ್ ಮೂರ್ತಿ ಅವಿರೋಧವಾಗಿ ಆಯ್ಕೆಯಾದರು. ಒಟ್ಟು 14 ಸದಸ್ಯರ ಬಲವುಳ್ಳ ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನವು ಸಾಮಾನ್ಯ ಮಹಿಳೆಗೆ ಮೀಸಲಿತ್ತು. ಹಿಂದಿನ ಅಧ್ಯಕ್ಷೆ ಸರಿತಾಬಾಯಿ ರಾಜ್ನಾಯಕ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ಡಿ.ಪಿ. ಸೂರಮ್ಮ ಶಂಕರ್ ಮೂರ್ತಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ ಕಾರಣದಿಂದ ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ತಿಳಿಸಿದರು. ಚುನಾವಣಾ ಪ್ರಕ್ರಿಯೆಯಲ್ಲಿ 11 ಜನ ಸದಸ್ಯರು ಹಾಜರಿದ್ದರು. ಇದೇ ವೇಳೆಯಲ್ಲಿ ಕಾಂಗ್ರೆಸ್ ಮುಖಂಡ ನೇರಲಗುಂಟೆ ಸೂರನಾಯಕ, ಜಿ ತಿಪ್ಪೇಸ್ವಾಮಿ, ಭೀಮನಕೆರೆ ಪಾಲಯ್ಯ, ರುದ್ರಮುನಿ, ವಕೀಲ ಉಮಾಪತಿ, ಜಿಬಿ ಮುದಿಯಪ್ಪ, ಬಗರ್ ಹುಕುಂ ಕಮಿಟಿ ಸದಸ್ಯ ಪಿಜಿ ಬೋರನಾಯಕ, ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಪಿಎನ್ ಮುತ್ತಯ್ಯ, ರಾಮಸಾಗರ್ ಕಾಟಯ್ಯ, ವಕೀಲ ಹಿರೇಹಳ್ಳಿ ಮಲ್ಲೇಶ್, ಜಿವಿ ಕರಿಯಣ್ಣ, ಗುಂತಕೋಲಮ್ಮನಹಳ್ಳಿ ಕೆಟಿ ಮಲ್ಲಿಕಾರ್ಜುನ್, ಜಿಎಂ ಜಯಣ್ಣ, ಗೌಡಗೆರೆ ಟಿ ರಂಗಣ್ಣ, ಜಿಟಿ ತಿಪ್ಪೇಸ್ವಾಮಿ, ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸುಮಾ ಚಂದ್ರಬೋಸ್, ಸದಸ್ಯರಾದ ರತ್ನಮ್ಮ, ರಾಜಣ್ಣ, ರಾಯಮ್ಮ, ಬೈಯಣ್ಣ, ಎಸ್ ಸಿದ್ದಪ್ಪ, ಗುರುಮೂರ್ತಿ, ಅಕ್ಕಮ್ಮ, ಟಿ ಕಾಟಯ್ಯ, ಶಿವರುದ್ರಮ್ಮ, ಡಾಕ್ಟರ್ ಪಿ ಕಾಟಂಲಿಂಗಯ್ಯ, ರಾಜಣ್ಣ ಹಾಗೂ ನಾಯಕನಹಟ್ಟಿ ಪಿಎಸ್ಐ ಜಿ ಪಾಂಡುರಂಗಪ್ಪ, ಪಿಡಿಒ ಕೆಒ ಶಶಿಕಲಾ, ಕಾರ್ಯದರ್ಶಿ ಚಿದಾನಂದ್, ದ್ವಿತೀಯ ದರ್ಜೆ ಸಹಾಯಕ ಎನ್ಬಿ ವೀರನಾಯಕ್, ಬಿಲ್ ಕಲೆಕ್ಟರ್ ಎಂಬಿ ರಘು ಸೇರಿದಂತೆ ವಿವಿಧ ಹಳ್ಳಿಗಳ ಮುಖಂಡರು, ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಇದ್ದರು.
ಈ ದಿನ ಎನ್ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆಗೆ ಮೀಸಲಾಗಿರುವಂಥದ್ದು. ಈ ಒಂದು ಅಧ್ಯಕ್ಷ ಸ್ಥಾನದ ತೆರವಾದ ಕಾರಣ ಮಾನ್ಯ ಉಪವಿಭಾಗಾಧಿಕಾರಿಗಳ ನಿರ್ದೇಶನದಂತೆ ಅಧ್ಯಕ್ಷ ಸ್ಥಾನಕ್ಕೆ ನಾವು ಚುನಾವಣೆ ನಡೆಸಿದ್ದೇವೆ. ಬೆಳಗ್ಗೆಯಿಂದ ಇಲ್ಲಿಯವರೆಗೂ ಚುನಾವಣೆ ಪ್ರಕ್ರಿಯೆ ಸುಸೂತ್ರವಾಗಿ ನಡೆದಿರುತ್ತೆ. ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಡಿ.ಪಿ. ಸೂರಮ್ಮ ಇವರು ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಅವರ ನಾಮಪತ್ರ ಕ್ರಮಬದ್ಧವಾಗಿದ್ದು ಅದನ್ನು ಅಂಗೀಕರಿಸಿದ್ದೇವೆ ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ಡಿ.ಪಿ. ಸೂರಮ್ಮ ಗ್ರಾಮ ಪಂಚಾಯತಿ ಸದಸ್ಯರೊಬ್ಬರೇ ನಾಮಪತ್ರವನ್ನು ಸಲ್ಲಿಸಿದ್ರಿಂದ ಅವರನ್ನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದ್ದೇವೆ. ಜೊತೆಗೆ ಈ ಒಂದು ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಸಂಬಂಧಿಸಿದಂತೆ ಸಹಕರಿಸಿದ ಈ ಗ್ರಾಮ ಪಂಚಾಯಿತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಮತಿ ಶಶಿಕಲಾ ಮೇಡಮ್ ಅವರು, ಅವರ ಸಿಬ್ಬಂದಿ ವರ್ಗದವರು ಮತ್ತು ಇನ್ನುಳಿದ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಹಿಂದೆ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಏನು ಮಾಡಿದ್ರು ಅಂದರೆ 4 ತಿಂಗಳು ಅಂತೇಳಿ 15 ತಿಂಗಳು ಮಾಡಿಬಿಟ್ರು. ಇವರೆಲ್ಲರ ಸಹಕಾರದಿಂದ ಆಯುಷ್ವಾಸ ತಂದು ಅವ್ರು ನಿಲ್ಲಿಸಿ ಇವತ್ತಿನ ದಿವಸ ಒಂದು ಸದಸ್ಯರೆಲ್ಲರ ಒಪ್ಪಿಗೆ ಮೇರೆಗೆ ನಾವು ಅಧ್ಯಕ್ಷರಾಗಿದ್ದೀವಿ ಅವಿರೋಧವಾಗಿ. ಅದರಿಂದ ಅದಕ್ಕೆ ಮೇನು ನಮ್ಮ ಭಾಗದ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎನ್ ಗೋಪಾಲಕೃಷ್ಣ ಸಹಕಾರ ಸಹ ನಮಗೆ ಬಹಳಷ್ಟು ಇದೆ. ಅವರು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದ ಸ್ಟೇ ಹೋಗಿದ್ರು. ಇವರು ಯಾವ ರೀತಿಯಾಗಿ ಸ್ಟೇ ಹೋಗಿದ್ರು ಅಂದರೆ ಅವರು ಸರಿಯಿಲ್ಲ, AC 15 ದಿವಸ ಒಳಗಡೆ ಎಲ್ಲ ಇದು ಮಾಡಿ ನಮ್ಗೆ ಇದು ಮಾಡಿದಾರೆ ಅಂತೇಳಿ ಹೋದಾಗ ಎನ್ ಹನುಮಂತಪ್ಪರವರು ಹಿರಿಯ ಮಗ ಆಗಿರ್ತಕ್ಕಂಥ ವಿಜಯ್ ಕುಮಾರ್ ಸರ್ ಅವರೊಂದು ಸಹಕಾರದಿಂದ ಅದಕ್ಕೆ ಮೇನ್ ಜಿ ತಿಪ್ಪೇಸ್ವಾಮಣ್ಣರು ಭಾಳ ಸಹಕಾರ ಮಾಡಿದ್ರು. ಅದರಿಂದ ನಾವು ಯಾರಿಗೂ ನಮಗೆ ಸಹಕಾರ ಮಾಡಿರ್ತಕ್ಕಂಥವ್ರಿಗೆ ಯಾವತ್ತೂ ನಾವು ಮರೆಯಲ್ಲ. ಈಗ ಏನೋ ಒಂದು ಅಲ್ಪಾವಧಿಯಲ್ಲಿ ನಮಗೆ ಅಧಿಕಾರ ವಹಿಸ್ಕೊಟ್ಟಿದ್ದಾರೆ. ಎಲ್ಲ ಸದಸ್ಯರನ್ನ ಇಟ್ಕೊಂಡು ನಾವು ಮುಂದೆ ನಡ್ಸ್ಕೊಂಡು ಹೋಗ್ತೇವೆ ಅಂತ ನಾನು ಹೇಳುತ್ತಾ.